ಕಾಡ ಮಕ್ಕಳ ಜತೆ ಕಲೆತು ಬೆರೆತು ಅವರ ಕಷ್ಟ ಸುಖ ಸಮಸ್ಯೆ ಅರಿತು ಬೆರೆತು ಅಹವಾಲು ಆಲಿಸಿ ಪರಿಹರಿಸುವ ವಾಗ್ದಾನ ಕೊಟ್ಟು ಬಂದ ನಾಡದೊರೆ மொபைல சார் ஃபுல் பார்க்குறேன் அது ஆடி பர 아크니스 <laughs> <laughs> <laughs>

ಸರ್ ಇನ್ನು ಆಲ್ಮೋಸ್ಟ್ ಇಲ್ಲಿ ನೂರತ್ತೊಂಬತ್ ಹಾಡಿಯಲ್ಲಿ ಟೋಟಲ್ ಎಲ್ಲ ಫೋರ್ ಅಂಡ್ ಹಾಫ್ ಫೈವ್ ತೌಸಂಡ್ ಮೇಲೆ ಇದೆ ಸರ್ ಸರ್ ಫಾರೆಸ್ಟ್ ಲಾಟ್ ಕಾಯಿಡೆಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇಟ್ಬಿಟ್ಟಿದೆ ಸರ್ ಮತ್ತೆ ಸ್ಟಾರ್ಟ್ ಮಾಡಿ ಕೊಡಕ್ ಸ್ಟಾರ್ಟ್ ಮಾಡ್ತೀವಿ

ಆರ್ನೂರ ಮೂವತ್ತ್ ಮೂರು ಈಗ ಟಿ ಎಸ್ ಸರ್ವೆ ಆಗ್ಬೇಕು ಸರ್ ಇ ಟಿ ಎಸ್ ಸರ್ವೆ ಆದರೆ ಈ ದಿನ ಡಿಸೆಂಬರ್ ಎಂಡ್ ಸರ್ ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟ್ ಅಲ್ಲಿ ಇರಬೇಕಾದಂತ ದಾಖಲಾತಿಗಳನ್ನ ಕೇಳ್ತಾರೆ ಸರ್ ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಅರಣ್ಯ ಸಮಿತಿ ಅಂತ ಒಂದು ಗ್ರಾಮ ಪಂಚಾಯಿತಿ ಲವಲ್ ಇರ್ತದೆ ಸರ್ ಸೊ ಡಿ ಮೆಂಬರ್ ಇರ್ತಾರೆ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ ನಾವು ನೋಡಲ್ಲ ಆಫೀಸರ ಕೆಲಸ ಮಾಡ್ತೀವಿ ಸರ್

ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್ ಆ ಥರ ಕೆಲವ್ರು ಬಂದು ಸೆಟ್ಲಾಗಿದ್ದರೆ ಅವ್ರದ್ದು ನಾವು ಡೀಟೇಲ್ಸ್ ತೊಗೊಂಡು ವೆರಿಫೈ ಮಾಡ್ತಾ ಇದ್ದೀವಿ ಸರ್ ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲಾಗಿದ್ದಾರಲ್ಲ ಸರ್ ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಸರ್ ಎಲ್ಲ ಅಪ್ಲಿಕೇಶನ್ ಎಲ್ಲ ಮಾಡ್ತೀರಾ ಕರೆಂಟ್ ಕೊಟ್ಟಿದ್ದು ಕರೆಂಟ್ ಸೋಲಾರ್ ಕೊಟ್ಟಿದೀವಿ ಸೋಲಾರಲ್ಲಿ ಕೊಟ್ಟಿದ್ವಿ ಸರ್ ಫೋರ್ ಟ್ವೆಂಟಿ ಟು ಹೌಸಸ್ ಸರ್ ಅಂದ್ರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಸೋಲಾರಾಗಿ ಕೊಟ್ಟಿದ್ದೀವಿ ಸರ್ ನಾಲ್ಕು ವರ್ಷ ಆಗಿದೆ ಸರ್ ಇವರಿಗೆ ರೆಗ್ಯುಲರ್ ಆಗಿ ಕೊಡಬಹುದು ಸರ್ ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್ ಈ ತರ ಕೋರ್ ಫಾರೆಸ್ಟ್ ತರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆತರ ಏನ್ ಸಮಸ್ಯೆ ಇಲ್ಲ ಸರ್ ಪರ್ಮಿಷನ್ ಈಗ ಮಾಲ್ದಿ ಹೋರಾ ಪರ್ಮಿಷನ್ ಕೊಟ್ಟರು ಸರ್ ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡ್ಬಿಟ್ಟು ಸರ್ ಇದನ್ನ ಎಂಟು ಆಡಿನ ಕವರ್ ಮಾಡಬಹುದು ಅರೌಂಡ್ ಫೈವ್ ಹಂಡ್ರೆಡ್ ಅವರ್ಸ್ ಇದೆ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ ಅವರು ಕೊಟ್ಟರೆ ನಾವು ಪರ್ಮಿಶನ್ ಈ ಹಾಡಿಗೆ ಕರೆಂಟ್ ಇಲ್ವಾ ಇಲ್ಲ ಸೋಲಾರ್ ಅಲ್ಲಿ ಕೊಟ್ಟಿದ್ರೆ ಅಷ್ಟೇ ಇಲ್ಲ ಸರ್ ಸೋಲಾರ್ ಅಲ್ಲಿ ಕೊಟ್ಟಿದ್ದೀವಿ ಲೈನ್ ಎಷ್ಟು 200 ಹಂಡ್ರೆಡ್ ಮೀಟರ್ ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡ್ 200 ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್ ಅಲ್ಲಿಂದ ಇಲ್ಲಿ ಇವರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್ ನಾವು ರೆಡಿ ಕೊಡ್ತಾ ಇಲ್ಲ ಅಂತ

ಒಂದು ಸರ್ ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್ ಕಮಿಟಿಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಏರಿಯೋ ಕಾರಣದಿಂದ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಸ್ಟೇಟ್ ಬೋರ್ಡ್ ಆಫ್ ವೈಲ್ಡ್ ಲೈಫ್ ಇದೆ ಸರ್ ಅದರಲ್ಲಿ ಅಪ್ರೂವ್ ಮಾಡಿದ್ರೆ ಆಗ್ತದೆ ಸರ್ ಪ್ರಾಬ್ಲಮ್ ಇಲ್ಲ ಸರ್

ಅದು ಶಾಲೆ ಮಕ್ಕಳಿಗೆ ಬಾರಿ ಕಷ್ಟ ಆಗ್ತದೆ ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ನಿಮ್ ಕಾರ್ಡ್ನೇನು ಇದು ಮಾಡಕ್ಕೆ ಹೋಗಲ್ಲ ಕರೆಂಟ್ ಏನು ಕುಡಿಯ ನೀರು ಕೊಡಕೇನು ಶಾಲೆ ಯಾವ್ಯಾವಿಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಮಾಡಲಿ ಸರ್ಟ್ ಮಕ್ಕಳು ಮಾಡ್ಲಿ ಸರ್ ಬೇಗ ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ನೀರು ಅಂತ ಒಂದು ಐಡೆಂಟಿಫೈ ಇದೆ ಕುಡಿಯ ನೀರಿಲ್ಲ ಅಂತ ಐಡೆಂಟಿಫೈ ಇದೆ ಅಂಥ ಕಡೆ ಕುಡಿಯ ನೀರು ಮತ್ತು ಕರೆಂಟು ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು ಅವ್ರು ಜೀವ ಡೈರೆಕ್ಷನ್ ಟು ದಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಾಟ್ ಟು ಪ್ರಿವೆಂಟ್ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸಭೆಯಲ್ಲಿ ಸೊ ಇಡೀ ರಾಜ್ಯದಲ್ಲಿ ನಗರ ಜಿಲ್ಲೆಯಲ್ಲಿ ನೀರು ಕೊಡಕ್ಕೆ ಪವರ್ ಕೊಡಲಿಕ್ಕೆ ದೇವಾಲಿ ಬಿಟ್ಟ ಅಂಗನವಾಡಿಗಳು ಬೇಕು ಅಂತ ಕೇಳಿ ಆಡಿಗಳು ಅದು ಮಾಡ್ಕೊಳೋಣ ಅಂಗನವಾಡಿ ಅವೆಲ್ಲ ಮಾಡ್ಕೊಳೋಣ ಬಟ್ ಒಂದು ಕರೆಂಟ್ ವಾರೆಸ್ಟ್ ಡಿಪಾರ್ಟ್ಮೆಂಟು ಈ ಆಡಿಗಳಿಗೆ ಕಟ್ಟಕ್ಕೆ ಬಿಟ್ಬಿಟ್ಟಿದ್ದಾರೆ ಅಂತ ಇದ್ದಾರೆ ಈಗ ನಲ್ವತ್ತೆರಡು ಆಡಿಗಳಿದಾವೆ ನಲವತ್ತೆರಡು ಮನೆ ಸರ್ ಈ ಆಡಿ ಈ ಆಡಿನಲ್ಲಿ ನಲ್ವತ್ತೆರಡು ಮನೆ ಸರ್ ಈ ಆಡಿನಲ್ಲಿ ನಲ್ವತ್ತೆರಡು ಮನೆ ಸುತ್ತಮುತ್ತ ಒಂದು ಹಾದಿನೈದು ಆದರೆ ಆಡಿ ಬೇಸ ವಿತ್ ಇನ್ ದಿ ಫಾರೆಸ್ಟ್ ಇಲ್ಲಿ ಬಿ ಕುಪ್ಪೆ ಪಂಚಾಯತ್ನಲ್ಲಿ ಸರ್ ಹನ್ನೆರಡು ಅಡಿ ಸರ್ ಈ ಎನ್ಬೆಳ್ತೂರು ಪಂಚಾಯತ್ನಲ್ಲಿ ವಿತ್ ದಿ ಫಾರೆಸ್ಟ್ ಎರಡು ಅಡಿಗಳಿದೆ ಸರ್ ಇವುಗಳಿಗೆ ಕರೆಂಟ್ ಇಲ್ಲ ಸರ್ ಎಲೆಕ್ಟ್ರಿಸಿಟಿ ಇಲ್ಲ ಸರ್ ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್

ಇಲ್ಲಿದೆ ಇಲ್ಲಪ್ಪ ನೋಡಿ ಸರ್ ಇದು ಇದು ಇಲ್ಲಿ ಈ ಸೆಕ್ಷನ್ ಸ್ಟ್ಯಾಂಡಿಂಗ್ ನೋಡಿ ಸರ್ ಇಷ್ಟು

ಅವರೇ ಕಟಿಂಗ್ ಎಲ್ಲ ಕ್ಷೌರಿಕರು ಬರಲ್ವಾ ಸ್ವಾಮಿ ದುಡ್ಡುಗಡ ಸ್ವಾಮಿ ಕೂದಲು ಕಟ್ ಮಾಡ್ಸಕ್ಕಿಲ್ಲ ಹಂಗೆ ಕೊಟ್ಟು ಹೆಣ್ಣು ಕೊಡ್ತೇವೆ ಎಲ್ಲಿ ಪುಗೆ ಹೋಗಲ್ಲ ಅಕ್ಕಿ ಕೊಡ್ತೀರ ಸ್ವಾಮಿ ಎಲ್ಲಾ ಧಾನ್ಯಗಳು ಕೊಡ್ತಿದಿರ ಸಿಗ

ಸರ್ ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದ್ಮೇಲೆ ಸರ್ ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೇವೆ ಸರ್ ಅಕ್ಕಿ ಹತ್ತು ಕೆ ಜಿ ಸರ್ ತೊಗರಿ ಮೂರು ಕೆಜಿ ಸರ್ ಕಡಲೆ ಒಂದು ಕೆಜಿ ತಿಂಗಳಿಗೆ ಒಂದು ಕುಟುಂಬಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ

ಇಲ್ಲ ಇಲ್ಲ ಯಾರು ಬಂದಿದೆ ಇವರು ಬಂದಿದೆ ನಮ್ಗೆ ಒಂದು ಖುಷಿ ಆಯ್ತು ನಮ್ಗೆ ಗೊತ್ತಾಯ್ತು ಸ್ವಲ್ಪ ಹಿಂದೆ ಬಂದಿ ಸರ್ ಹೇಳು ಹೇಳಿ ಹೇಳು ಸಿದ್ದರಾಯಸ್ವಾಮಿ ಅವರು ರಾಮಯ್ಯ

ಕುಡಿಲಾಸ್ವಾಮಿ ಕುಡೀತಾ ಇದ್ದೆ ನಾನು ಆಗ ಸುಮಾರು ವರ್ಷ ಆಯ್ತು ಸ್ವಾಮಿ ಕುಡಿತ ಬೇಕಾದ್ರೆ ಇವ್ರು ಬಡದ್ರೂ ಬಡದ್ರು ಕುಡಿಯಲ್ಲ ನಮ್ಮ ದೇವರೇ ಸ್ವಾಮಿ ಆಗ ಇದು ಸಿಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ ಯಾರು ಮಾಡ್ತಿದ್ರು ನಾನು ಸುಳ್ಳು ಹೇಳೋದು ಇಲ್ಲ ತಮ್ಮ ಜೊತೆ

ಮಲ್ <mallotricionate> ನ್ಯೂಟ್ರಿಷನ್ <mukle>

ಸ್ವಾಮಿ ಕಷ್ಟ ಅಂದ್ರೆ ಏನಿಂದ ಒಂದ್ ಸ್ವಲ್ಪ ಕರೆಂಟ್ ಸ್ವಲ್ಪ ನೀರು ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸಾಂಕ್ಷನ್ ಆಗಿ ಜಮೀನು ಒಂದು ಮೂರು ಎಕರೆಷ್ಟು ಇದ್ದು ನಾಲ್ಕನೇ ತರಗತಿ ಮುಂಚೆ ಹೋಗ್ತೀವಿ ನಾನು ನಾಲ್ಕನೇ class <laughs> ಸ್ವಾಮಿ ಅವರು ನಾಲ್ಕನೇ class ಪಾಸ್ ಆದೋ ಇದೆ ನಮ್ಮ ಸಿಟಿನೇ ಸಿಗ್ನೇ ಸ್ವಾಮಿ ಹಳಬೂರು ಕಾಲದಲ್ಲಿ ಕೊಡ್ಲಿಲ್ಲ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲ್ ಅಲ್ಲಿ ಸರ್ ಇದು ಆಶ್ರಮ ಶಾಲೆ ನಾಲ್ಕನೇ class ಅಷ್ಟೇ ಯಾದಿಗಳಲ್ಲಿ ಇರೋದು ಮತ್ತೆ ನೆಕ್ಸ್ಟ್ एक्चुअली ಕೊಟ್ಟ ಹೋಗಬೇಕಾಯಿತು ಐದನೇ ಕ್ಲಾಸ್ಗೆ ಹಾಗಾಗಿ ಆವಾಗ ತಂದೆ ತಾಯಿ ಇತ್ತು ಬಂದ ಮೇಲೆ ಅದನ್ನ ಐದನೇ ತೀರ್ದ್ರ ಸ್ವಾಮಿ ನಾವು ಎಲ್ಲಿಂದ ಹೋಗದಾಗ ಏನು ಪೂಜೆ ಮಾಡ್ತಿದ್ರು ಅಷ್ಟೇ ಸ್ವಲ್ಪ ಮೈ ಮೈದುಂತೊಂಡ್ಕೊಂಡು ಆ

टिर्टे धीस 007. दना त्रुप्तर दिन 벤रे कहो जिन ठुपतर दिनबबे कहा रहा है यह हिरो कहा रहे सारोеся जुरा लाइ मुन्त नियरा है यह कि का बड़े ना दिन दो पहों हो गया यह भिजिन सही जिन दो आईके believed is थी जिन आऊ allow to king ಸ್ವಾಮಿ ನೀವು ಕೊಟ್ಟ ಕೊಟ್ಟಿರೋದು ಜಾಸ್ತಿ ಮೂರು ಜನಸು ಕೊರನೆ ನಾರಸು ಸುಮಾರು ಜನಸುಗಳ ಹೆಸರು ತಗೋಬಹುದು ನಾವು ಎಲ್ಲ ಬಂಜನಕಣಿ ಅಂಗಡಿಗೆ ಹೋದವು ಬುಜಿನ ಕಣಿಲ ಮಾಲೆ ಲಾಲ್ ಲಾರ ಲಾಲ ಲಾ ಹೇ ನೀ ಲಾಲಲಾ ಲಾಲ ಲಾಲ ಲಾ ಲ ಲಾಲ ನಂಜೇಗುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಪಿ ವಿಷ್ಣುವರ್ಧನ್ ಸರ್ ಮತ್ತೆ ಸಿಎಫ್ ಡಿಸಿಎಫ್ ಮೈಸೂರಿನ ಜಿಲ್ಲಾಧಿಕಾರಿಯಾದಂತಹ ಶ್ರೀಯುತ ರೆಡ್ಡಿ ರೆಡ್ಡಿರವರಿಗೆ ವೈಯಕ್ತಿಕವಾಗಿ ಹಾಗೂ ಪಡೆದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ